ಇಡ್ಲಿ ತಿಂದರೆ ಕ್ಯಾನ್ಸರ್ ಬರುತ್ತಾ? ಹೌದು ಮತ್ತು ಇಲ್ಲ. ಹೇಗೆ? ಬನ್ನಿ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. Welcome to trial and error blogs channel. ಏನಪ್ಪ ಇದು ಇಡ್ಲಿಯಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ? ಏನು ವಿಷಯ ಅಂದರೆ, ಕರ್ನಾಟಕ ಆರೋಗ್ಯ ಇಲಾಖೆಯು ಕೆಲವು ಹೋಟೆಲ್ಗಳು ಮತ್ತು ಬೀದಿ ಬದಿ ವ್ಯಾಪಾರಿಗಳು ತಯಾರಿಸುವ ಇಡ್ಲಿಗಳಲ್ಲಿ ಕ್ಯಾನ್ಸರ್ ಕಾರಕ ರಾಸಾಯನಗಳನ್ನು ಪತ್ತೆ ಮಾಡಿದೆ. ಹೇಗೆ ಅಂದರೆ, ಕೆಲವು ವ್ಯಾಪಾರಿಗಳು ಬಟ್ಟೆ ಬದಲಾಗಿ ಪ್ಲಾಸ್ಟಿಕ್ ಶೀಟ್ಗಳನ್ನು ಬಳಸಿ ಆಹಾರನ ಬೇಯಿಸ್ತಾ ಇದ್ದಾರೆ. ನಾವಿದೆಲ್ಲವನ್ನು ನೋಡಿದ್ದೀವಿ ಅಲ್ವಾ? ಏನಪ್ಪ ಅಂದರೆ, ಇವಾಗ ಇಡ್ಲಿ ಕುಕ್ಕರಲ್ಲಿ ಇಡ್ಲಿ ಮಾಡುವಾಗ ಅವರು ಪ್ಲಾಸ್ಟಿಕ್ ಶೀಟನ್ನು ಹಾಕಿರ್ತಾರೆ. ಈ ವಿಧಾನ ಏನಿದೆ, ಇದರಿಂದ ಕ್ಯಾನ್ಸರ್ ಬರುತ್ತೆ. ಅಂದರೆ ಕ್ಯಾನ್ಸರ್ ಕಾರಕ ರಾಸಾಯನಗಳು ಇರುತ್ತೆ. ಇಡ್ಲಿ ಬೇಯಿಸುವಾಗ ಪ್ಲಾಸ್ಟಿಕ್ ಬಳೆ ಮಾಡು ಪ್ಲಾಸ್ಟಿಕ್ ಬಳಕೆ ಮಾಡುವುದರಿಂದ ಕ್ಯಾನ್ಸರ್ ಕಾರಕ ರಾಸಾಯನಿಕಗಳು ಆಹಾರದಲ್ಲಿ ಸೇರಿಕೊಳ್ಳುತ್ತಿದೆ. ಪ್ಲಾಸ್ಟಿಕ್ ಬದಲು ಹತ್ತಿ ಬಟ್ಟೆ ಅಥವಾ ಬಟ್ಟೆ ಯೂಸ್ ಮಾಡಿದರೆ ಇಡ್ಲಿಗೆ ಇಂದ ನಮಗೆ ಏನೂ ತೊಂದರೆ ಇಲ್ಲ. ಇಡ್ಲಿ ನಾವು ಹುಷಾರಿಲ್ಲ ಅಂದಾಗ, ಆಮೇಲೆ ಅದು ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟೇ ಇಡ್ಲಿ. ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ. ಇಡ್ಲಿ, ಸಾಂಬಾರು, ವಡೆ ಅಂದರೆ ತುಂಬ ಫೇವ್ರೇಟ್. ಇಡ್ಲಿಯಿಂದ ಏನೂ ತೊಂದರೆ ಇಲ್ಲ, ಆದರೆ ಅದರ ಮಾಡುವ ವಿಧಾನದಿಂದ ತೊಂದರೆ. ನಾವು ಆಹಾರದಲ್ಲಿ ಪ್ಲಾಸ್ಟಿಕ್ಕನ್ನು ಉಪಯೋಗಿಸಬಾರದು. ಸೊ ಸರ್ಕಾರದ ಕ್ರಮ ಏನಿದೆ ಅಂದರೆ, ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ರಾಜ್ಯ ಸರ್ಕಾರವು ಆಹಾರ ಉದ್ಯಮದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಲು ನಿರ್ಧರಿಸಿದೆ. ಇದರಿಂದ ಜನರ ಆರೋಗ್ಯಕ್ಕೆ ಹಾನಿಯಾಗದಂತೆ ತಡೆಯೋದು ಸರ್ಕಾರದ ಉದ್ದೇಶ ಆಗಿದೆ. ಮತ್ತು ಜಾಗೃತಿ ಮೂಡಿಸುವುದು, ಸಾರ್ವಜನಿಕರಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸಲು ಸರ್ಕಾರ ತುಂಬ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಾವು ನಮಗೇನು ಒಳ್ಳೆಯದಿದೆ, ಸರ್ಕಾರ ನಮಗೇನು ಒಳ್ಳೇದು ಮಾಡ್ತಿದೆ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕಲ್ವ? ನೀವು ಎಲ್ಲಾದರೂ ಪ್ಲಾಸ್ಟಿಕ್ ಯೂಸ್ ಮಾಡಿ ಇಡ್ಲಿ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಹೇಳಿ ಯೂಸ್ ಮಾಡಬೇಡಿ ಅಂತ. ಅವ್ರು ಅದನ್ನು ಸ್ಟಿಲ್ ಹಾಗೆ ಮಾಡ್ತಾಯಿದ್ದಾರೆ ಅಂದರೆ ಕಂಪ್ಲೇಂಟ್ ಮಾಡಿ. ಇದರಿಂದ ಇಡ್ಲಿಗೂ ಕೆಟ್ಟ ಹೆಸರು, ನಮ್ಮ ಆರೋಗ್ಯಕ್ಕೂ ಕೆಟ್ಟದ್ದು ಅಲ್ವಾ? ಇದನ್ನು ಸರ್ಕಾರನೇ ಬ್ಯಾನ್ ಮಾಡಲು ಹೊರಟಿದೆ. ಶೀಘ್ರದಲ್ಲಿ ಬ್ಯಾನ್ ಕೂಡ ಮಾಡ್ತಾರೆ. ಆದರೆ ನಮ್ಮ ಆರೋಗ್ಯ ನಾವೇ ನೋಡ್ಕೋಬೇಕಲ್ವ? ಪ್ಲಾಸ್ಟಿಕ್ ಯೂಸ್ ಮಾಡಿ ಎಲ್ಲಿ ಮಾಡ್ತಿದ್ದಾರೆ ಅಲ್ಲಿ ನಾವು ತಿನ್ನೋದೇ ಬೇಡ ಅಷ್ಟೇ. ಇದು ಇಡ್ಲಿ ಬಗ್ಗೆ ಇರುವ ಪುಟ್ಟ ವಿಚಾರ. ಆದರೆ ನಿರ್ಲಕ್ಷ್ಯ ಮಾಡಿದರೆ ಅದೇ ದೊಡ್ಡ ಸಮಸ್ಯೆ ಆಗುತ್ತೆ. ಎಲ್ಲರಿಗೂ thank you. ನಾವು ಮಾಡೋ ವಿಡಿಯೋ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.